ಒಂದು ಬಾರಿ ಪೆಟ್ಟು ತಿಂದ ಮೇಲೆ ಮನಸ್ಸು ಹಿಮ್ಮೆಟ್ಟುವುದು ಬಹಳ ಸಹಜ. ಸೀತೆಗೆ ಮೋಸವಾಗಿದೆ ಒಂದು ಬಾರಿ, ಒಮ್ಮೆಲೆ ಎರಡು ಬಾರಿ ಆಗಿದೆ. ಹಾಗೆ ನೋಡಿದ್ರೆ ಚಿನ್ನದ ಜಿಂಕೆಯ ರೂಪ, ಅದು ಚಿನ್ನದ ಜಿಂಕೆ ಅಲ್ಲ. ತುಂಬಾ ಮನೋಹರವಾಗಿ ಕಾಣಿಸಿಕೊಂಡ ಚಿನ್ನದ ಜಿಂಕೆ ನಿಜವಾಗಿ ಘೋರ ರಾಕ್ಷಸ. ಹಾಗೆ ಭಿಕ್ಷುವಿನ ವೇಷದಲ್ಲಿ ಬಂದವನು ಅವನು ಕೂಡ ಒಬ್ಬ ಕೇಡಿ, ಕೇಡು ಮಾಡ್ಲಿಕ್ಕೆ ಬಂದವನು, ಆಶೀರ್ವಾದದ ರೂಪವನ್ನು ಹೊತ್ತು ಬಂದಿದ್ದಾನೆ. ಈ ಎರಡು ಕಹಿ ಅನುಭವಗಳು ಸೀತೆಗಿದೆ. ಹಾಗಾಗಿ ಅವಳು ಸುಲಭದಲ್ಲಿ ಯಾರನ್ನೂ ನಂಬುವಂತೆ ಇಲ್ಲ. ರಾವಣ ನಿತ್ಯವೂ ಸುಳ್ಳು ಹೇಳ್ತಾನೆ ಇದ್ದಾನೆ. ಅವರು ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದು ಆಕೆಗೆ ಚೆನ್ನಾಗಿ ಗೊತ್ತಿದೆ ಸೀತೆಗೆ. ಹಾಗಾಗಿ ಆಕೆ ಸುಲಭವಾಗಿ ಯಾರನ್ನು ಕೂಡ ನಂಬುವಂತಹ ಸ್ಥಿತಿ ಇಲ್ಲ. ಮುದ್ರೆ ಉಂಗುರದಿಂದ ನಂಬಿದಳು ಎಂಬುದು ಪ್ರತೀತಿ. ವಿಷ್ಣು ಭಟ್ರು ಸಾಮಾನ್ಯವಾಗಿ ಯಕ್ಷಗಾನದ ಮೂಲಕ ಅಥವಾ ನಮ್ಮ ಜನಜನಿತವಾಗಿರ್ತಕ್ಕಂತಹ ಒಂದು ಆ ಒಂದು ವರ್ಷನ್, ಆ ಒಂದು ಆ ರೂಪವನ್ನು ನಮ್ಮ ನಮ್ಮ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಟಿ ವಿ ರಾಮಾಯಣದಲ್ಲಿ ಹೇಗಿದೆ ಅಂದ್ರೆ, ರಾಮಕಥೆಯನ್ನು ಹನುಮಂತ ಹಾಡ್ತಾನೆ ಮರದಲ್ಲಿ ಕುಳಿತು, ಶಿಂಶಪ ವೃಕ್ಷದಲ್ಲಿ ಕುಳಿತು. ಇದು ಹೌದಾದ್ರೆ ನೀವು ಹೌದಾ ಅಲ್ವಾ ನೋಡಿ, ನೀವು ನಮ್ಗೆ ಯಾವ ಯಾವುದೋ ಕಾಲದಲ್ಲಿ ನೋಡಿರುವಂತದ್ದು ಇದು. ಶಿಂಶಪ ವೃಕ್ಷದಲ್ಲಿ ಕುಳಿತು ಹನುಮಂತ ರಾಮಕಥೆಯನ್ನು ಹಾಡ್ತಾನೆ, ಕೆಳಗಡೆ ಸೀತೆ ಇರ್ತಾಳೆ. ಆಶ್ಚರ್ಯದಿಂದ ಅತ್ತ ಇತ್ತ ಕಡೆ ನೋಡ್ತಾ ಇರ್ತಾಳೆ. ಉಂಗುರ ತೆಗೆದು ಹಾಕ್ಬಿಡ್ತಾನೆ ಕೆಳಗಡೆ ಅವಳ ಮುಂದೆ. ತಾನು ತನ್ನ ದರ್ಶನಕ್ಕಿಂತ ಮೊದಲೇ, ಅಂದ್ರೆ ತಾನು ತನ್ನನ್ನು ತೋರ್ಸ್ಕೊಳ್ಳೋಕ್ಕಿಂತ ಮೊದಲೇ ಉಂಗುರವನ್ನು ತೋರಿಸ್ಬಿಟ್ಟಿದ್ದಾನೆ. ಆಮೇಲೆ ಅವಳ ಮುಂದೆ ಬಂದು ಪ್ರತ್ಯಕ್ಷ ಆದ. ಉಂಗುರ ನೋಡಿದ ಮೇಲೆ ಒಂದು ಪ್ರತ್ಯಕ್ಷ ಆದ. ಇದಕ್ಕೆ ಆಧಾರಗಳು, ಅಂದ್ರೆ ಇದಕ್ಕೆ ಹೀಗೆ ಮಾಡಬಹುದು ಯಾಕೆಂದ್ರೆ, ಎಲ್ಲಿಯಾದ್ರೂ ಸೀತೆ ಶಬ್ದ ಮಾಡಿದ್ಲು, ಭಯಪಟ್ಟು ಆತಂಕಪಟ್ಟು ಸೀತೆ ಶಬ್ದ ಮಾಡಿದ್ಲು ಅಂದ್ರೆ ರಾಕ್ಷಸಿಯರು ಬಂದು ಮುದುತ್ತಾರೆ ಹನುಮಂತನನ್ನು. ಹಿಂದೆಂದು ರಾಕ್ಷಸರು ಬರ್ತಾರೆ, ಸೈನ್ಯವೇ ಬರ್ಬೋದು, ಆಮೇಲೆ ದೊಡ್ಡ ಕೋಲಾಹಲವೇ ಆಗ್ಬೋದು, ಹನುಮಂತ ಬಂದ ಕಾರ್ಯ ಕೆಡಬಹುದು ಅಂತ. ಈ ಆತಂಕಗಳನ್ನು ಹನುಮಂತ ವ್ಯಕ್ತಪಡಿಸಿದ್ದಾನೆ ರಾಮಾಯಣದಲ್ಲಿ. ಏನ್ ಮಾಡ್ಲಿ, ಹೇಗೆ ಸೀತೆಯನ್ನು ಮಾತಾಡಿಸಲಿ, ಮಾತನಾಡಿಸದೇ ಇದ್ರೆ ರಾತ್ರಿ ಬೆಳಗಾಗೋದ್ರೊಳಗೆ ಪ್ರಾಣತ್ಯಾಗ ಮಾಡಬಹುದು ಆಕೆ, ಯಾಕೆಂದ್ರೆ ಅಷ್ಟು ಆಕೆಗೆ ನೋವಾಗಿದೆ, ಆಶೆ ಇಲ್ಲ ಏನು ಜೀವನದಲ್ಲಿ ಅಂತ ಸ್ಥಿತಿ ಇದೆ. ಹಾಗಾಗಿ ಸೀತೆಯನ್ನು ಸಂತೈಸದಿದ್ರೆ ಬೆಳಗಾಗೋದ್ರೊಳಗೆ ಆಕೆ ಪ್ರಾಣತ್ಯಾಗ ಮಾಡಬಹುದು. ಸಂತೈಸಬೇಕು ಅಂತ ಹೋಗಿ ಮಾತನಾಡಿಸಿದ್ರೆ ಆಕೆ ಸಂದೇಹಗೊಂಡು ಕೂಕ್ಕೊಂಡ್ರೆ ರಾಕ್ಷಸಿಯರು ಹಿಂದೆ ರಾಕ್ಷಸರು, ಅವರ ಹಿಂದೆ ಸೈನ್ಯ, ಇದೆಲ್ಲ ಬಂದು ದೊಡ್ಡ ಅನ ದೊಡ್ಡ ಒಂದು ಕೋಲಾಹಲವೇ ಆಗಿ ತಾನು ಬಂದ ಕಾರ್ಯ ಕೆಡಬಹುದು ಎಂಬ ಆತಂಕ ಹನುಮಂತನಿಗಿತ್ತು ಅನ್ನೋದನ್ನು ನಾವು ರಾಮಾಯಣದಲ್ಲೇ ಕಾಣ್ತೇವೆ, ಮೂಲ ರಾಮಾಯಣದಲ್ಲಿ. ಆದ್ರೆ ಹೀಗೆಲ್ಲ ಆಗಿಲ್ಲ ಅದು. ಹೇಗೆ ಮೊದಲೇ ಮುದ್ರೆ ಮುದ್ರೆ ಉಂಗುರ ಎಸ್ತು ಬಿಡೋದು ಆಕೆ ಮುಂದೆ, ಅಥವಾ ಸೀತೆ ಸಂದೇಹ ವ್ಯಕ್ತಪಡಿಸಿದಾಗ ಮುದ್ರೆ ಉಂಗುರ ತೋರಿಸೋದು, ಹೀಗಲ್ಲ ಅದು.
ರಾಮಾಯಣದಲ್ಲಿ ಕೂಡ, ಮೂಲ ರಾಮಾಯಣದಲ್ಲಿ ಕೂಡ ಹನುಮಂತನ ದಾರಿ ಅದುವೇ. ಶಿಂಶುಪಾ ವೃಕ್ಷದಲ್ಲಿ ಕುಳಿತು ರಾಮಕಥೆಯನ್ನು ಹಾಡ್ತಾನೆ ಹನುಮಂತ. ಅದನ್ನು ಕೇಳಿ ಸೀತೆ ತುಂಬಾ ಪ್ರಭಾವಿತಳು ಆಗ್ತಾಳೆ. ಕತ್ತೆತ್ತಿ ನೋಡ್ತಾಳೆ, ಹನುಮಂತ ಗೋಚರಿಸ್ತಾನೆ. ವೇಷ್ಟಿತ ಅರ್ಜುನ ವಸ್ತ್ರಂ ತಂ ವಿದ್ಯುತ್ ಸಂಘಾತ ಪಿಂಗಲಂ, ಮಿಂಚಿನ ರಾಶಿಯಂತೆ ಇತ್ತು ಅವನ ರೂಪ. ಹೊಂಬಣ್ಣ, ಹನುಮಂತನ ಬಣ್ಣ ಬಂಗಾರದ ಬಣ್ಣ, ಇದೇ ಬಣ್ಣ, ಹೊಂಬಣ್ಣವೇ ಅವನದ್ದು. ಹಾಗಾಗಿ ವಿದ್ಯುತ್ ಸಂಘಾತ ಪಿಂಗಲಂ, ಪಿಂಗಲ ವರ್ಣ ಅವನದ್ದು. ಬಿಳಿಯ ಬಟ್ಟೆಯನ್ನು ಉಟ್ಟಿದ್ದ ಆ ಸಮಯದಲ್ಲಿ ಆ ಪುಟ್ಟ ರೂಪ, ಕಪಿಯ ರೂಪವನ್ನು ಕಂಡು ಅವಳು ಮೋಹಿತಳಾಗ್ತಾಳೆ. ಅಂದ್ರೆ ಏನು ರೂಪ ಇದು, ವಿಚಿತ್ರವಾಗಿದೆಯಲ್ಲ, ಒಂದು ಒಂದು ಪ್ರಜ್ವ ಪ್ರಜ್ವಲಿಸ್ತಕ್ಕಂಥ ತೇಜಸ್ಸು ಅವನಲ್ಲಿ ಇದ್ದಿದ್ದರಿಂದ, ಒಂದು ಬೆಳಕಿನ ಉಂಡೆ ಹಾಗೆ ಅವನು ಇದ್ದಿದ್ದರಿಂದ ಅವಳು ಒಂದ್ಸತಿ ವಿಚಿತ್ರವಾಗಿ ನೋಡ್ತಾಳೆ ಹನುಮಂತನನ್ನು. ಅವನೇ ಕೇಳ್ತಾನೆ ಹನುಮಂತನೇ ಸೀತೆಯನ್ನು, ನೀನ್ ಯಾರು, ನೀನ್ ಎಲ್ಲಿಯವಳು, ನೀನ್ ಇಲ್ಲಿಯವಳ, ದೇವಲೋಕದವಳ, ಹೀಗೆಲ್ಲ ಸುತ್ತು ಬಳಸಿ ಸುಮಾರು ಮಾತುಗಳನ್ನಾಡಿ, ನೀನ್ ನೋಡಿದ್ರೆ ಮನುಷ್ಯಳಂತೆ ಕಾಣ್ತೀಯೇ, ಕಣ್ಣೀರಿದೆ, ಬೆವರಿದೆ, ಧೂಳಿದೆ, ಇದೆಲ್ಲ ಮನುಷ್ಯರಿಗಿರ್ತಕ್ಕಂಥದ್ದು, ದೇವತೆಗಳಿಗಲ್ಲ. ದೇವತೆ ಅಲ್ಲ ನೀನು, ನೀ ಮನುಷ್ಯ ಮನುಷ್ಯರು ಇರ್ಬೋದು. ಒಂದು ವೇಳೆ ಪಂಚವಟಿಯಲ್ಲಿ ರಾವಣನಿಂದ ಅಪಹೃತರಾಗಿ ನೀನು ಬಂದಿದ್ದು ಹೌದು ಹೌದು ಅಂತಾದ್ರೆ ರಾಮನ ಮಡದಿ ಸೀತೆ ಆಗಿರ್ಬೇಕು ನೀನು, ಹೌದಾ ಅಂತೆಲ್ಲ ಕೇಳಿದಾಗ ಅವಳಿಗೆ ಇನ್ನಿಲ್ಲದ ಸಂತೋಷ ಉಂಟಾಗಿ ಅವಳು ಹೌದು ಅಂತ ಹೇಳಿ ತನ್ನ ಇಡೀ ಕಥೆಯನ್ನು ಹನುಮಂತನಿಗೆ ಹೇಳಿ ಇಬ್ಬರು ಬಹಳ ವಿಶ್ವಾಸದಲ್ಲಿ ಮಾತಾಡ್ಕೊಳ್ತಾರೆ. ಪರಸ್ಪರೇಣ ಚಾಲಾಪಂ ವಿಶ್ವಸ್ತವತು ಪ್ರಚಕ್ರತು, ಇಬ್ಬರು ಬಹಳ ವಿಶ್ವಾಸದಲ್ಲಿ ಮಾತನಾಡ್ಕೊಂಡ್ರು. ಹನುಮಂತ ಮೇಲೆ ಇದ್ದ, ಮರದ ಮೇಲೆ ಇದ್ದ, ಏಕೆ ಮರದ ಬುಡದಲ್ಲಿದ್ಲು, ರಾಕ್ಷಸರೆಲ್ಲ ಮಲಗಿದ್ರು. ಇಷ್ಟು ವಿಶ್ವಾಸ ಮೂಡಿದ ಮೇಲೆ ಹನುಮಂತ ಮಾಡಿದ ತಪ್ಪು ಏನು ಅಂದ್ರೆ, ಅಂದ್ರೆ ತಪ್ಪು ಅಂದ್ರೆ ಆ ಅರ್ಥ ಹೇಳ್ತಾ ಇರೋದಲ್ಲ, ಸ್ವಲ್ಪ ಹತ್ತಿರದ ಕೊಂಬೆಗೆ ಬಂದನಂತ ಅವನು. ಇನ್ನು ಮೇಲಿನ ಕೊಂಬೆಯಿಂದ ಕೆಳಗಿನ ಕೊಂಬೆಗೆ ಬಂದ ಅಂತ ಅಷ್ಟೇ ಮಾಡಿದ್ದು ಒಂದು ಪಾಪ. ಶಂಕೆ ಬಂದು ಬಿಡ್ತು. ಒಂದು ಹೆಜ್ಜೆ ಹತ್ತಿರ ಬಂದಿದ್ದಕ್ಕೆ ನೀನು ರಾವಣ ಇರ್ಬೋದು. ರಾವಣ ಮನ್ಯಮಾನಾಸ, ರಾವಣ ಶಂಕೆ ಆ ಹತ್ತಿರ ಬಂದಿದ್ದರಿಂದಾಗಿ ಬಂದಿದ್ದು ಸೀತೆಗೆ. ಶಂಕೆಯನ್ನು ವ್ಯಕ್ತಪಡಿಸ್ತಾಳೆ. ರಾವಣನಿರ್ಬೋದು ನೀನು, ಅವನು ಕಾಮರೂಪಿ, ಭಿಕ್ಷು ವೇಷದಲ್ಲಿ ಬಂದಿದ್ದ ಅಂದು, ಈಗ ಅದೇ ರಾವಣ ಪುನಃ ಕಪಿ ರೂಪದಲ್ಲಿ ಬಂದಿದ್ದಾನೆ ಅಂತ ಹೀಗೆಲ್ಲ ಹೇಳ್ತಾಳೆ. ಹನುಮಂತ ಬಹಳ ಪ್ರಯತ್ನ ಪಡ್ತಾನೆ ರಾಮನನ್ನು ಹೊಗಳಿ ಹೊಗಳಿ ಅವಳಿಗೆ ಸಂತೋಷ ಆಗ್ತದೆ ರಾಮನನ್ನು ಹೊಗಳಿದ್ರೆ. ರಾಮನನ್ನು ಸ್ತುತಿ ಮಾಡಿ ಎಲ್ಲ ಮಾಡಿದಾಗ ಆಕೆ ಪರೀಕ್ಷಿಸ್ತಾಳೆ ಹನುಮಂತನನ್ನು. ಹೇಗೆ ಪರೀಕ್ಷಿಸ್ತಾಳೆ ಅಂದ್ರೆ ಪ್ರಶ್ನಿಸ್ತಾಳೆ ಆಕೆ. ಪತೇ ರಾಮೇಣ ಸಂಸರ್ಗ, ನಿನಗೆ ಹೇಗೆ ರಾಮನ ಪರಿಚಯ ಆಯ್ತು ಹೇಳು. ಕಥಂ ಜಾನಾಸಿ ಲಕ್ಷ್ಮಣಂ, ಲಕ್ಷ್ಮಣನನ್ನು ನೀನು ಹೇಗೆ ಬಲ್ಲೆ ಅದನ್ನು ಹೇಳು. ವಾನರರಿಗೂ ನರರಿಗೂ ಯಾವ ಸಂಬಂಧ? ವಿಷ್ಣು ಭಟ್ರು ಹೇಳಿದ ಹಾಗೆ ರಾಮನ ಪರಿವಾರದಲ್ಲಿ ವಾನರರಿಲ್ಲ, ಸೀತೆ ಇರುವ ಆ ಕಾಲದಲ್ಲಿ ವಾನರರು ಯಾರೂ ಇಲ್ಲ. ಹಾಗಾಗಿ ವಾನರರಿಗೂ ನರರಿಗೂ ಎಲ್ಲಿಂದ ಸಮ ಸಮಾಗಮವಾಯಿತು, ಹೇಗೆ ಸಂಬಂಧ ಬೆಳೆಯಿತು, ಯಾವ ಕಾರಣದಿಂದ ಬೆಳೆಯಿತು ಅದು ಹೇಳು. ಇಷ್ಟು ಹೇಳಿದ್ರೆ ಸಾಲದು. ಯಾನಿ ರಾಮಸ್ಯ ಲಿಂಗಾನಿ ಲಕ್ಷ್ಮಣಸ್ಯ ಚ ವಾನರ, ರಾಮನ ಕುರುಹುಗಳನ್ನು ಹೇಳು, ರಾಮನ ಇಡೀ ಶರೀರವನ್ನು ವರ್ಣನೆ ಮಾಡು.
ಬಣ್ಣ, ಲಕ್ಷಣ, ಚಿಹ್ನೆಗಳು, ಒಂದೊಂದು ಗೆರೆಗಳು, ಸೂಕ್ಷ್ಮಾತಿ ಸೂಕ್ಷ್ಮ ಆಗಿರ್ತಕ್ಕಂಥ ಅಂಶಗಳು, ಅದನ್ನು ಹೇಳು. ರಾಮನಲ್ಲಿ ಮಾತ್ರ ಇದೆ, ಬೇರೆ ಯಾರಲ್ಲಿಯೂ ಇಲ್ಲ. ವರ್ಣನೆ ಮಾಡು. ಲಕ್ಷ್ಮಣನದ್ದು ಕೂಡ ಹಾಗೆ. ಕೀದೃಶಂ ತಸ್ಯ ಸಂಸ್ಥಾನಂ ರೂಪಂ ರಾಮಸ್ಯ ಕೀದೃಶಂ ಕಥಮೂರು ಕಥಂ ಬಾಹು ಲಕ್ಷ್ಮಣಸ್ಯ ಚ ಶಂಸನೆ. ಹೇಗಿದ್ದವು ಕೈಗಳು, ಹೇಗಿದ್ದಾವೆ ಕೈಗಳು, ಹೇಗಿದ್ದಾವೆ ಕಾಲುಗಳು ರಾಮನಂತೆ. ಆ ಸಂಸ್ಥಾನ ಆಕೃತಿ ಹೇಗಿದೆ ವರ್ಣನೆ ಮಾಡು. ಇಷ್ಟಾವಕಾಶ ಯಾಕೆ ಕೊಟ್ಲು ಅಂದ್ರೆ ಅದನ್ನು ರಾಮಕಥೆ ಹೇಳಿದೆ, ವಾಲ್ಮೀಕಿ ರಾಮಾಯಣ ಹೇಳಿದೆ. ರಾವಣ ಅಂತ ಶಂಕೆ ಮಾಡ್ತಾ ಇದ್ರು ಕೂಡ ಒಂದ್ ಕಡೆಯಿಂದ ಏನೋ ಒಂದು ಸದ್ಭಾವ ಆಕೆಗೆ ಹನುಮಂತನನ್ನು ಕುರಿತು. ನಿನ್ನನ್ನು ನೋಡಿದಾಗ ಒಂದು ಒಂದು ಪ್ರೀತಿ ಉಂಟಾಗ್ತಾ ಇದೆ ನನ್ನಲ್ಲಿ, ಅದ್ಭುತವಾದ ಪ್ರೀತಿ ಉಂಟಾಗ್ತಾ ಇದೆ. ಇದ್ರೂ ಇರ್ಬೋದು ನೀನು ರಾಮನ ದೂತ, ಹೌದು ಅಲ್ವೋ ಗೊತ್ತಿಲ್ಲ. ಆ ಪ್ರೀತಿ ಇದೆಯಲ್ಲ, ಅದರಿಂದಾಗಿ ಇಷ್ಟು ಅವಕಾಶ ಸಿಕ್ಕಿದ್ದು ಹನುಮಂತನಿಗೆ, ಇಲ್ಲದ ಅವಕಾಶ ಕೂಡ ಸಿಗ್ತಿರ್ಲಿಲ್ಲ. ಅಂತರಂಗವು ಅವನನ್ನು ಕುರಿತು ವಾತ್ಸಲ್ಯವನ್ನು ತಾಡ್ತಾ ಇದೆ ಸೀತೆಯ ಅಂತರಂಗ. ಹಾಗಾಗಿ ಅವಕಾಶವನ್ನು ಮಾಡ್ತಾಳೆ. ಹನುಮಂತನಿಗೆ ಬಹಳ ಸಂತೋಷವಾಯಿತು. ಅದಕ್ಕೊಂದು ಉದಾಹರಣೆಯನ್ನು ಕೊಟ್ಟಿದ್ದು ನಾವು ಧಾರಾ ರಾಮಾಯಣದಲ್ಲಿ. ನೀವು ಚೆನ್ನಾಗಿ ಓದ್ಕೊಂಡಿದ್ರೆ ಪರೀಕ್ಷೆ ಹತ್ರ ಬಂದಾಗ ನಿಮ್ಗೆ ಸಂತೋಷವೇ ಆಗ್ತದೆ. ನಿಮ್ಮನ್ನಾರು ಪರೀಕ್ಷೆ ಮಾಡಿದ್ರೆ, ಈಗ ಒಂದು ಒಂದು ಒಳ್ಳೆ ಹಾಡುಗಾತಿ ಹಾಡುಗಾರ ಅಂದ್ರೆ ಹಾಡು ನೋಡೋಣ ಅಂತ ಯಾರು ಕೇಳಿದ್ರೆ ಸಂತೋಷ ಆಗ್ತದೆ, ಹಾಡ್ತಾರವ್ರು. ಯಾವಾಗ ಸರಿ ಕಲ್ತಿದ್ರೆ ಅಂತ. ಇಲ್ಲದೆ ಇದ್ರೆ ಭಯ ಆಗ್ಬೋದು, ಉದ್ವೇಗ ಆಗ್ಬೋದು, ಮೈ ಬೆವರ್ಬೋದು, ಎಲ್ಲ ಆಗ್ಬೋದು. ಹಾಗೆ ಚೆನ್ನಾಗಿ ಓದ್ಕೊಳ್ಳದೆ ಇದ್ರೆ ಪರೀಕ್ಷೆ ಹತ್ರ ಬಂದಾಗ ಕೈಕಾಲು ನಡುಗ್ಬೋದು, ಡಿಪ್ರೆಷನ್ ಬರ್ಬೋದು, ಏನೆಲ್ಲ ಆಗ್ಬೋದು ಅಲ್ವಾ? ಹನುಮಂತನಿಗೆ ಯಾಕೆ ಸಂತೋಷ ಆಯ್ತು ಅಂದ್ರೆ ಗೊತ್ತವನಿಗೆ ಅಂತ. ರಾಮ ಯಾರು, ರಾಮ ಏನು, ರಾಮ ಹೇಗಿದ್ದಾನೆ. ಹನುಮಂತ ಬಹಳ ಸಮೀಪದಿಂದ ಸೇವೆ ಮಾಡಿರ್ಬೇಕು ರಾಮನನ್ನು. ಈ ಮಧ್ಯದ ನಾಲ್ಕು ತಿಂಗಳ ನಾಲ್ಕೈದು ತಿಂಗಳ ಅವಧಿ ಮಾತ್ರ ಇರ್ತಕ್ಕಂಥದ್ದು. ವಾಲಿವಧಿಯ ಬಳಿಕ ಮಳೆಗಾಲದಲ್ಲಿ ರಾಮ ಹನುಮಂತ ಹತ್ತಿರದಲ್ಲಿ ಇರು ಇರುವ ಅವಕಾಶಗಳಿದೆ. ಹನುಮಂತ ಕಿಷ್ಕಿಂಧೆಯಲ್ಲಿದ್ದ, ಅಲ್ಲೇ ಸಮೀಪದ ಪ್ರಸರಣ ಪರ್ವತದ ಗುಹೆಯಲ್ಲಿ ರಾಮ ಇದ್ದ. ನೋಡಿದ್ರೆ ತುಂಬಾ ಹತ್ತಿರದಲ್ಲಿ ಸೇವೆ ಮಾಡಿದಂತೆ ಇದೆ. ಯಾಕೆಂದ್ರೆ ರಾಮನ ಶರೀರವನ್ನು ಹನುಮಂತ ವರ್ಣನೆ ಮಾಡೋ ರೀತಿ ಇದೆಯಲ್ಲ, ಅದನ್ನು ಕಂಡಾಗ ಅತ್ಯಂತ ನಿಕಟವರ್ತಿ ಅಲ್ಲದೆ ಇದ್ರೆ, ಸಾಕ್ಷಾತ್ ಸೇವಕ ಅಲ್ಲದೆ ಇದ್ರೆ ಹಾಗೆ ವರ್ಣನೆ ಮಾಡೋಕೆ ಸಾಧ್ಯ ಇಲ್ಲ. ವರ್ಣನೆ ಮಾಡಿದ್ದಾನೆ ಹನುಮಂತ, ಅದ್ಭುತವಾಗಿ ವರ್ಣನೆ ಮಾಡಿದ್ದಾನೆ. ಅಂಗಾಂಗಗಳನ್ನು, ಒಂದೊಂದು ಕುರುಹು ಲಕ್ಷಣಗಳನ್ನು, ಚಿಹ್ನೆಗಳನ್ನು ಎಲ್ಲವನ್ನೂ ವರ್ಣನೆ ಮಾಡಿದ್ದಾನೆ. ಆ ವರ್ಣನೆ ಆಕೆಗೆ ವಿಶ್ವಾಸವನ್ನು ಉಂಟು ಮಾಡಿತು. ನೇರವಾಗಿ ಹೇಳ್ಬಿಟ್ಟಿದೆ ರಾಮಾಯಣ, ಸಂಶಯ ಏನು ಇಟ್ಟಿಲ್ಲ ಅಲ್ಲಿ. ಏವಂ ವಿಶ್ವಾಸಿತ ಸೀತಾ ಹೇತುಭಿಶೋಕಕರ್ಷಿತ ಉಪಪನ್ನೈರಭಿಜ್ಞಾನೈರ್ ದೂತಂ ತಮವಗಚ್ಚತಿ. ಹನುಮಂತ ಮಾಡಿದ ರಾಮನ ವರ್ಣನೆಯಿಂದಾಗಿ ಸೀತೆಗೆ ಹನುಮಂತನ ಮೇಲೆ ನಂಬಿಕೆ ಬಂತು. ಹನುಮಂತ ಹೇಳಿದ ಕುರುಹುಗಳು ಸರಿ ಇದ್ದುವು. ಅದು ಸೀತೆ ಮಾತ್ರ, ಸೀತೆಯ ಲಕ್ಷ್ಮಣನ ಹೇಳಬೇಕು, ಕೌಸಲ್ಯ ಹೆಚ್ಚು ಅಂದ್ರೆ ಹೇಳಬೇಕು, ಅದು ಹೌದು ಅಲ್ವೋ ಅಂತ, ಮತ್ತೆ ಅವರು ಹೇಳೋಕೆ ಸಾಧ್ಯ ಇಲ್ಲ.
ಮಾತ್ರವಲ್ಲ, ಹನುಮಂತಂ ಕಪಿಂ ವ್ಯಕ್ತಂ ಮನ್ಯತೆ ನಾನ್ಯಥೇತಿ ಸಹ, ಮುಗಿದೋಗಿದೆ ಸಂಶಯ ಅಲ್ಲಿ. ವ್ಯಕ್ತವಾಗಿ ಅವನು ಕಪಿ ಹೌದು, ರಾಮದೂತ ಹೌದು ಎಂಬುದು ಆಕೆಗೆ ನೀರ್ ತೀರ್ಮಾನವಾಯಿತು. ನಾನ್ಯಥ, ಬೇರೆ ಅಲ್ಲ, ರಾವಣ ರೂಪಾಂತರ ಮಾಡಿ ಬಂದಿರತಕ್ಕಂಥದ್ದಲ್ಲ ಎಂಬುದು ತೀರ್ಮಾನವಾಯಿತು ಆಕೆಗೆ ಅಂತ ಹೇಳ್ಬಿಟ್ಟಿದೆ ರಾಮಾಯಣ. ಇದಾದ ಬಳಿಕ ಬೋನಸ್ ಇದ್ದ ಹಾಗೆ ಅದು ಮುದ್ರೆ ಉಂಗುರವನ್ನು ತೋರಿಸಿದ. ಯಾಕೆ ಅಂದ್ರೆ ಮುದ್ರೆ ಉಂಗುರವನ್ನು ಕದ್ದೂ ತರಬಹುದು. ಸೀತೆಯನ್ನೇ ಕದ್ದು ತಂದ ಜನ ಇದ್ದಾರೆ ಆವತ್ತಿನ ಕಾಲದಲ್ಲಿ. ಸೀತೆಗಿಂತ ಮುದ್ರೆ ಉಂಗುರ ಬಹಳ ಚಿಕ್ಕದು ನೋಡಿ ಅಂತ. ಸೀತೆಯನ್ನು ಜೋಪಾನ ಮಾಡಿದ ಹಾಗೆ ಮುದ್ರೆ ಉಂಗುರ ಜೋಪಾನ ಮಾಡೋಕೆ ಸಾಧ್ಯ ಇಲ್ಲ ರಾಮ. ಹಾಗಾಗಿ ಸೀತೆಯನ್ನೇ ಕದ್ದು ತಂದ ಉದಾಹರಣೆ ಇದ್ದಾಗ ಮುದ್ರೆ ಉಂಗುರವನ್ನು ಯಾರು ಕದ್ದು ತಂದು ನಾನೇ ರಾಮನ ದೂತ ಅಂದ್ರೆ ಏನ್ ಮಾಡೋದು ಆಗ? ಈ ಸಾಧ್ಯತೆ ಇದೆ ಇದೆ. ಆದ್ರೆ ಇದು ಸರಿಯಾದ ಪರೀಕ್ಷೆ ಯಾಕೆ ಮಾಡಿದಾಳೆ? ಅದಕ್ಕಿಂತ ಬಹಳ ಆಳಕ್ಕೆ ಹೋಗಿ ಪರೀಕ್ಷೆ ಮಾಡಿದಾಳೆ. ನಿಜವಾಗಿ ದೂತ ಅಂತ ಆಗಬೇಕಾದ್ರೆ ಆ ಪ್ರಮಾಣದ ಮೈಕಟ್ಟಿ ಬೇಕು. ಸುಮ್ಮನೆ ದೂತ ಅಂತ ಆಗೋಕೆ ಸಾಧ್ಯ ಇಲ್ಲ. ದೂತ ಅಂತ ಆಗಬೇಕಾದ್ರೆ ರಾಮನ ಹೃದಯ, ರಾಮನ ಆತ್ಮ, ರಾಮನ ಮನಸ್ಸು, ರಾಮನ ಭಾವಗಳು ಎಲ್ಲವನ್ನೂ ಬಲವನಾಗಿರ್ಬೇಕು. ರಾಮನ ಬದುಕೆಲ್ಲ ಬಲವನಾಗಿರ್ಬೇಕು. ಯಾಕೆಂದ್ರೆ ರಾಮನಿಲ್ಲದ ಹೊತ್ತಿನಲ್ಲಿ ರಾಮನನ್ನು ಪ್ರತಿನಿಧಿಸಬೇಕು ಅಂತಾದ್ರೆ ರಾಮ ಹೇಗೆ ಯೋಚನೆ ಮಾಡ್ತಾನೆ ಈ ವಿಷಯಕ್ಕೆ? ಇದ್ದಕ್ಕಿದ್ದಂತೆ ಒಂದು ಸಂದರ್ಭ ಬಂದ್ರೆ ರಾಮನ ತೀರ್ಮಾನ ಏನಿರ್ತದೆ ಅದನ್ನೇ ಒಂದು ಆ ತೀರ್ಮಾನ ಮಾಡ್ಬೇಕಾಗ್ತದೆ, ಆ ತೀರ್ಮಾನ ಹೇಳ್ಬೇಕಾಗ್ತದೆ. ರಾಮನಾಡುವ ಮಾತು, ರಾಮನಾಡುವ ಭಾವ ಎಲ್ಲ ಗೊತ್ತಿರ್ಬೇಕಾಗ್ತದೆ. ಅಷ್ಟರ ಮಟ್ಟಿಗೆ ರಾಮನನ್ನು ಯಾರು ತನ್ನೊಳಗೆ ಒಳಗೊಂಡಿದ್ದಾನೋ ಅಂಥವ್ರು ಮಾತ್ರವೇ ದೂತನಾಗಬಲ್ಲ. ದೂತತ್ವ ಅಂದ್ರೆ ಹಾಗೆ ಅಂತ. ಈಗ ದೊರೆಗೆ ಏನ್ ಮಹತ್ವ ಇದೆಯೋ ಒಂದ್ ಹೆಜ್ಜೆ ಮುಂದೆ ಹೋದ್ರೆ ಮಹತ್ವ ದೂತನಿಗಿದೆ ಅಂತ. ರಾಯಭಾರಿ ಅವನು. ಅದಾದ ಅದಾದ ಬಳಿಕ ಮುದ್ರೆ ಉಂಗುರವನ್ನು ಕೊಟ್ಟ. ವಾನರೋಹಂ ಮಹಾಭಾಗಿ ದೂತೋ ರಾಮಸ್ಯ ಧೀಮತಃ ರಾಮನಾಮಾಂಕಿತಂ ಚೇದಂ ಪಶ್ಯದೇವ್ ಅಂಗುಲೀಯಕಂ ಎಂಬುದಾಗಿ ಅಂಗುಲೀಯಕವನ್ನು ತೋರಿಸಿದಾಗ ಅವಳಿಗೆ ತುಂಬಾ ಸಂತೋಷವಾಯಿತು. ಸಂತೋಷ ಹನುಮಂತ ದೂತ ಹೌದು ಅನ್ನೋ ಕಾರಣಕ್ಕೆ ಸಂತೋಷ ಅಲ್ಲ, ಮುದ್ರೆ ಉಂಗುರವನ್ನು ಕಂಡ ಸಂತೋಷ ಆಕೆಗೆ. ಮತ್ತೆ ಆ ವಿವಾಹದ ಆ ವೈವಾಹಿಕ ಜೀವನದ ನೆನಪಲ್ಲಾಗ್ಬಿಡ್ತಳು. ಭೋಜರಾಜ ಹೇಳಿದ ಹಾಗೆ ಆ ವಿವಾಹದ ಸುಖ ಇದೆಯಲ್ಲ, ವಿವಾಹ ದಿನದ ಸುಖ, ಈ ಸುಖದ ಮುಂದೆ ನೂರೊಂದರ ಪ ಒಂದು ಒಂದು ಪಾಲು ಕೂಡ ಅಲ್ಲ ಅದು ಅಂತ ಹಾಗನ್ಸ್ಬಿಡ್ತು ಆಕೆಗೆ ಅಂತ. ಶತತಮೀಂ ಕಲಾಂ ಎನ್ನುವ ಮಾತು ಬಂದಿದೆ ಅಲ್ಲಿ ಅಂತ. ಮುದ್ರೆ ಉಂಗುರವನ್ನು ಕಂಡಾಗ ಆದ ಸಂತೋಷದ ನೂರನೆಯ ಒಂದರಷ್ಟು ಕೂಡ ಅಲ್ಲವಂತೆ ಮದುವೆ ದಿನ ಆದ ಸಂತೋಷ ಅಂತ. ಅಷ್ಟು ಸಂತೋಷವಾಯಿತು ಆಕೆಗೆ ಅಂತ. ಹಾಗಾಗಿ ಸೀತೆ ತುಂಬಾ ಪಕ್ಕ ಇದ್ದಾಳವಳು, ಸೂಕ್ಷ್ಮಮತಿಯವಳು, ತುಂಬಾ ಜಾಣೆಯವಳು ಸೀತೆ. ಒಂದ್ಸರ್ತಿ ಏನೋ ಒಂದು ಘಟನೆ ಆಗಿ ಹೋಗಿದೆ, ಅದು ಅದು ವಿಧಿ ಇದು ಹೊರತು ನಿಜವಾಗಿ ತುಂಬಾ ಜಾಣೆಯವಳು. ಹಾಗಾಗಿ ಇಷ್ಟು ಸುಲಭಕ್ಕೆ ಅವಳು ಒಂದು ಒಂದು ವಸ್ತು ತೋರಿಸಿದ ಮಾತ್ರಕ್ಕೆ ಅವಳು ಅದಕ್ಕೆ ಶರಣಾಗುವಳಲ್ಲ. ಸರಿಯಾದ ಪರೀಕ್ಷೆಯನ್ನು ಮಾಡಿ ಅವಳು ಖಚಿತಪಡಿಸಿಕೊಂಡಿದ್ದಾಳೆ ಸೀತೆ. ಅದು ಮುದ್ರೆ ಉಂಗುರದ ಒಂದು ಹಿಂದಿನ ವೃತ್ತ ಅಂತ. ಹಾಗೆ ನಾವು ಕೂಡ ಹಾಗೆ ಸುಮ್ಮನೆ ಬಾಹ್ಯವಾದ ಒಂದು ಸಂಗತಿಯಿಂದ ನಾವು ಒಂದು ವಸ್ತುವನ್ನು ಹೀಗೆ ಇದು ಒಂದು ತೀರ್ಮಾನ ಮಾಡಬಾರ್ದು, ರ್ಯಾಪರ್ ಮೇಲೆ ತೀರ್ಮಾನ ಮಾಡಬಾರ್ದು, ಒಳಗೇನಿದೆ ಅಂತ ನೋಡಬೇಕು. ಒಂದು ಭೌತಿಕ ವಸ್ತುವಿನ ತೀರ್ಮಾನ ಮಾಡಲಿಲ್ಲ ಸೀತೆ. ಹನುಮಂತನ ಬುದ್ಧಿ, ಮನಸ್ಸು, ಅನುಭವ, ರಾಮನ ಸಾಂಗತ್ಯದ ಆ ಪ್ರಭಾವ ಮಾತಲ್ಲಿ ಏನಿದೆ, ಎಷ್ಟು ಎಷ್ಟು ಬಲ್ಲ ಅವನು, ಏನು ಬಲ್ಲ ಎಂಬುದನ್ನೇ ಅವಳು ನೋಡಿ ನೋಡಿಬಿಟ್ಟಿದ್ದಾಳೆ ಸೀತೆ.